ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ನಿನ್ನೆ ಗಣಪತಿ ಲಾಗನ್ನು ಕಂಟಿನ್ಯೂ ಆಗ್ತೈತಿ. ನಿನ್ನೆ ಗಣಪತಿ ಎಲ್ಲ ತಂದ ಇಟ್ಟು ಆದ ನಂತರ ನೆಕ್ಸ್ಟ್ ಗಣಪತಿಗೆ ಸ್ವಲ್ಪ ಡೆಕೋರೇಷನ ಮತ್ತು ಗಣಪತಿಗೆ ಉಡಿ ಸಾಮಾನ, ಆರತಿ ಮತ್ತು ಹಣ್ಣು ಹಂಪ್ಲ ಎಲ್ಲನೂ ಇಡಾತಿದ್ದು. ಮತ್ತು ಒಳಗೆ ಕಾಕು ಅಡುಗೆದನ್ನು ತಯಾರಿ ನಡೆಸೇಳು. ಇಲ್ಲಿ ನೀವು ನೋಡ್ಬೋದು, ನಾವು ಗಣಪತಿನ ತುಂಬ ಸಿಂಪಲ್ಲಾಗಿ ಕುಂಡ್ರಿಸಿದೆವು. ಯಾಕೆ ಇವ್ರು ಏನು ಡೆಕೋರೇಷನ್ ಮಾಡಿಲ್ಲ ಅಂತ ಅನ್ಕೋಬೋದು. ರೋಹನನು ಕೆಲಸದ್ರೊಳಗೆ ಫುಲ್ ಬ್ಯುಸಿ ಇದ್ದ. ಗಣಪತಿ ಹಬ್ಬದ ದಿವಸನೂ ಅವಂಗ ಸುಟ್ಟಿ ಇರಲಿಲ್ಲ. ಗಣಪತಿ ತಂದಿಟ್ಟ ತಕ್ಷಣ ಅವ ಮತ್ತು ಡ್ಯೂಟಿಗೆ ಕೆಲ್ಸಕ್ಕೆ ಹೋದ. ಸೊ ಅವನ ಫ್ರೆಂಡ್ಸಿಗೇ ಹೇಳಿದ್ದ, ಸ್ವಲ್ಪ ಡೆಕೋರೇಷನ್ ಮಾಡ ಅಂತಂದ. ಅವನ ಫ್ರೆಂಡ್ಸು ಸ್ವಲ್ಪ ಬೇರೆ ಕಡೆ ಎಲ್ಲ ಅಪಾಯಿಂಟ್ಮೆಂಟ್ ಇರೋದ್ರಿಂದ ಅವರ ನೆಕ್ಸ್ಟ್ ಡೇ ಬಂದು ಡೆಕೋರೇಷನ್ ಮಾಡ್ತೇನಂದರು. ಹಾಗಾಗಿ ಇವತ್ತಿನ ದಿನ ರೋಹನ್ ಒಂದೆರಡು ಲೈಟಿಂಗ್ ಸರ ಮತ್ತು ಒಂದೆರಡು ಡೆಕೋರೇಷನ್ ಸಾಮಾನು ಹಾಕಿದ್ದ ಅಷ್ಟೆ. ನೆಕ್ಸ್ಟ್ ಡೇ ಬಂದು ಕಂಪ್ಲೀಟ್ ಟೇಬಲ್ಗೆಲ್ಲ ಔಟ್ಸೈಡ್ ಡೆಕೋರೇಷನ್ ಮಾಡಿದ್ದಾರು. ನಾವು ಮನ್ಯಾಗಿನವ್ರು ಎಲ್ಲರೂ ಅನ್ನತ್ತಿದ್ದು, ಈಗ ಹೆಂಗೈತಿ ಇಷ್ಟ ಸಾಕ, ಸಿಂಪಲ್ಲಾಗಿ ಡೆಕೋರೇಷನ್ದೇನು ಅವಶ್ಯಕತೆ ಇಲ್ಲ, ನಡೀತೈತಿ, ದೇವ್ರಿಗೇನು ಡೆಕೋರೇಷನ್ ಬೇಕಂತ ಏನು ರೂಲ್ಸ್ ಇಲ್ಲ. ನಾವು ಮಾಡೋ ಪೂಜೆ ಆಗಿರ್ಬೋದು, ಅದನ್ನು ಒಳ್ಳೆ ಮನಸ್ಸಿಂದ, ಶುದ್ಧ ಮನಸ್ಸಿಂದ, ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದ ದೇವ್ರಿಗೆ ಸಲ್ತೈತಿ, ಈ ಡೆಕೋರೇಷನ್ದೆಲ್ಲ ಅವಶ್ಯಕತೆ ಇಲ್ಲ ಅಂದು. ಅವನು ಆಯಿತು ಹೇಳಿದ್ದೇನೆ, ಅವ್ರು ನಾಳೆ ಬಂದು ಮಾಡಿದರೆ ಮಾಡಲಿ, ಮಾಡಲಿಲ್ಲ ಅಂದರೆ ಇಷ್ಟ ಸಾಕು ಅಂತಂದು ಲೈಟಿಂಗ್ ಸರ ಅದ ಎಲ್ಲನೂ ಅಷ್ಟ ಹಾಕತ್ತಿದ್ದ. ಈಗ ನಾವು ಗಣಪತಿಗೆ ದೇವ್ರ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು.
ಶ್ರೀ ಗಣೇಶಾಯ ನಮಃ. ಅಸ್ಯ ಶ್ರೀರಾಮರಕ್ಷಾಸ್ತೋತ್ರಮಂತ್ರಸ್ಯ ಬುಧಕೌಶಿಕ ಋಷಿಃ ಶ್ರೀ ಸೀತಾರಾಮಚಂದ್ರೋ ದೇವತಾ ಅನಶಕಚಂದ್ರ ಸೀತಾಶಕ್ತಿ ಶ್ರೀಮದ್ಹನುಮಾನ ಕೀಲಕಂ ಶ್ರೀರಾಮಚಂದ್ರಂ ಪ್ರೀತ್ಯರ್ಥೆ ಜಪೇ ವಿನಿಯೋಗಃ. ಅಥ ಧ್ಯಾನಂ ಧ್ಯಾಯೇದಾಜಾನುಬಾಹುಂ ಪತರಧನುಷ್ಯಂ ಪದ್ಮ ಪದ್ಮಾಸನಸ್ಥಂ ಪ್ರೀತಂ ವಾಸೋ ವಸಾನಂ ನಮ ಕಮಲದಳ ದೋದಿನೇತ್ರಂ ವಸನ್ನಂ ವಾಮಾಂಕಾರೂಢ ಸೀತಾ ಜಟಡಮರುಜಟಾಮಂಡಲಂ ರಾಮಚಂದ್ರಂ ಚೈತ್ರಂ ರಘುನಾಥಸ್ಯ ಶತಕೋಟಿ ಪವಿತ್ರಂ.
ವಕ್ರತುಂಡ.
ಕಾಯ ಸೂರ್ಯಕೋಟಿ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.
ತಂಬು ಮಾಡ ಇಲ್ಲಿ ಬಿಡ್ ತಂಬು ಏನು ಅನ್ತಾನ ಅತ್ತ ತಿನ್ನಕ್ಕೆ ಇಲ್ಲಿ. ತಂಬು ಮಾಡ, ತಂಬು ಮಾಡ, ಹಿಂಗ್ ಮಾಡ, ಹಿಂಗ್ ನೋಡ.
ವಾಚಾ ವಿಘ್ನಾಸ್ತಿ ಕುರ್ವಿ ಕುರ್ವಿ ಕುರ್ವಾಸನಾಂತಿ ಸರ್ವಾಂಗಿ ಸುಂದರ ಸಿಂಧೂರಾಂಗಿ
ಹ್ಮ್. ಸುಮ್ಮರ್ರಿ.
ಜಯ ದೇವ ಜಯ
ಇನ್ನೊಂದು ಅನ್ನ ಯಾವುದು ಅಂತು.
ನಿತ್ಯಾನ್ನ ಪುಣ್ಯಸಾಗರ ಜಯ ಶ್ರೀ ಲೋಕುಜಾಗ ಅಂಜನಿ ಪುತ್ರ ನಾನಕ ರಾಮ ಮಹಾವೀರ ಬಜರಂಗಿ.
ಮೃತ್ಯೋರ್ಮಾ ಅಮೃತಂ ಗಮಯ. ಸಹನಾ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಸರ್ವವಿದ್ಯೋಪಶಾಂತಯೇ.
ಪಟರೂಪಿಣಿ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ನಂಬಿದವರ ಪಾಲಿನ ಕೈಪ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಅಕ್ಕಿ ಕಾಳು ಇರ್ಲ.
ಓಂ ಶಾಂತಿ ಶಾಂತಿ ಶಾಂತಿ.
ಗಣಪತಿ ಬಪ್ಪ!
ಮೋರಿಯ.
ಗಣೇಶ್ ಗಣೇಶ್!
ಮೋರಿಯ.
ಗಣಪತಿ ಬಪ್ಪ! ಗಣೇಶ್ ಗಣೇಶ್!
ತಗೋರಿ.
ಮೋಡಿ ಅನ್ನಕ ನೀನ.
ಅವ್ರ ಕೈಯಾಗ ಆರತಿ ಇತ್ಲಾ.
ಈಗ ಎಲ್ಲರೂ ದೇವ್ರಿಗೆ ಪೂಜೆ ಮಾಡಿ ಹಾಡದ ಅಂದು ಮಂಗಳಾರತಿ ಎಲ್ಲ ಆಯಿತು. ಈಗ ಒಬ್ಬೊಬ್ಬರ ಎಲ್ಲರೂ ಆರತಿ ಮಾಡತ್ತಿದ್ದು ದೇವ್ರಿಗೆ. ಸೊ ಈಗ ನಮ್ಮದು ದೇವ್ರ ತಂದು ಇಟ್ಟು ಪೂಜೆ ಮಾಡಿದ್ದೆಲ್ಲ ಕೆಲಸ ಇತ್ತು. ಇನ್ನು ನೆಕ್ಸ್ಟ್ ದೇವ್ರ ಪೂಜೆ ಆದಮೇಲೆ ನೆಕ್ಸ್ಟು ಪೇಟ್ ಪೂಜಾ. ಸೊ ಪೇಟ್ ಪೂಜಾಕ್ಕೆ ಏನೇನು ಬೇಕು ಅದನ್ನೆಲ್ಲ ಅರೇಂಜ್ಮೆಂಟ್ ಇನ್ನು ಮಾಡಿರ್ಕಿಲ್ಲ. ಕಾಕು ಒಂದೊಂದು ಒಂದೊಂದು ಅಷ್ಟು ಅರ್ಧ ಅರ್ಧ ಮಾಡಿ ಇಟ್ಟಿಳು. ಇನ್ನು ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಸೊ ಈಗ ಪೂಜೆ ಆದ ತಕ್ಷಣ ಎಲ್ಲರೂ ಅಡ್ಗೆ ಕೊಲೆಗೆ ಶಿಫ್ಟ್ ಆದು, because already time ಸ್ವಲ್ಪ ಲೇಟ್ ಆಗಿತ್ತು. ಹಾಗಾಗಿ ಇನ್ನು ಪಟ್ ಪಟ್ ಅಡ್ಗೆ ಮಾಡಿ ಎಲ್ಲರೂ ಊಟ ಮಾಡೋಣ ಅಂತಂದು. ನಮ್ಮ ಕಡೆ ಗಣಪತಿ ಹಬ್ಬ, ಗಣಪತಿ ಬಂದ ದಿವಸ ಹುಗ್ಗಿ ಮಾಡ್ತಾರೆ. ಒಬ್ಬೊಬ್ಬರ ಮನ್ಯಾಗ ಬೇರೆ ಟೈಮ್ ದಿವ್ಸದಾಗ ಮಾಡ್ತಾರೆ. ಇದ್ದಿಂದಾಗ ನಮ್ಮ ಮನ್ಯಾಗ ಗಣಪತಿ ಬಂದಿದ್ದ ದಿವ್ಸನ ಹುಗ್ಗಿ ಮಾಡ್ತಾರೆ. ಸೊ ಇವತ್ತು ಈಗ ಹುಗ್ಗಿ ಊಟ ಇವತ್ತು ನಮ್ಮಲ್ಲೇ. ಈಗ ಎಲ್ಲರೂ ಈಗ ಒಬ್ಬೊಬ್ಬರೇ ಬಂದು ಆರತಿ ಮಾಡಿ ದೇವರಿಗೆ ನಮಸ್ಕಾರ ಮಾಡತ್ತಿರು. ಪೂಜೆ ಆದ ತಕ್ಷಣ ಎಲ್ಲರೂ ಅಡ್ಗೆ ಕೊಲೆಗೆ ಬಂದು ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ನಮ್ಮ ತಾತ್ಯ ನಮಗೆಲ್ಲರಿಗೂ ಅಡ್ಗೆಗೆ ಹೆಲ್ಪ್ ಮಾಡತ್ತಿರು. ಸೊ ಹುಗ್ಗ್ಯಾಗ ಹಾಕಕ್ಕೆ ಕೊಬ್ಬರಿ ಹೆರ್ಚಿ ಕೊಡತ್ತಿರು. ನಮ್ಮ ತಾತ್ಯ ಹೊರಗೂ ಕೆಲಸ ಮಾಡ್ತಾರು, ಮನ್ಯಾಗನು ಕಾಕುಗ ಎಲ್ಲ ಕೆಲಸದಾಗ ಹೆಲ್ಪ್ ಮಾಡ್ತಾರು. ನಾನು ಗಂಡಸ ಇದು ಮಾಡಬೇಕು, ಇದು ಮಾಡಬಾರ್ದು, ಆ ಥರ ಏನೂ ಇಲ್ಲ. ಸೊ ನಮ್ಮ ತಾತ್ಯ ಒಬ್ಬ ಅಲ್ಲ ಮನ್ಯಾಗ, ನಮ್ಮ ಮನ್ಯಾಗಿನ ಪ್ರತಿಯೊಬ್ಬರು ಗಂಡಸರು ಎಲ್ಲರೂ ಮನೆಯೊಳಗಿನ ಕೆಲಸಕ್ಕೆ ಎಲ್ಲರೂ ಹೆಲ್ಪ್ ಮಾಡ್ತಾರು. ಸೊ ಕೂಡಿ ಕೆಲಸ ಮಾಡಿದ್ರನ ಚಂದ ಮತ್ತು ಜಲ್ದಿ ಜಲ್ದಿನೂ ಕೆಲಸ ಆಗ್ತೈತಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.